Hi, hello friends, welcome back to my channel. ನಾನು ನಿಮ್ಮ Ashwini shreenath. ಗೃಹಲಕ್ಷ್ಮಿ ಯೋಜನೆಯ 18 ಮತ್ತು 19ನೇ ಕಂತಿನ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ವಿಡಿಯೋನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಗೃಹಲಕ್ಷ್ಮಿ ಯೋಜನೆಯ 18 ಮತ್ತು 19ನೇ ಕಂತಿನಲ್ಲಿ ಬಹುದೊಡ್ಡ ಬದಲಾವಣೆ ಆಗಿದೆ. ಸೊ ಫಸ್ಟ್ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಅಂತಂದರೆ, 17ನೇ ಕಂತು, 18ನೇ ಕಂತು, 19ನೇ ಕಂತು ಅಂತ ಮಾತಾಡ್ತೀವಿ ಹೊರತು ಸೊ ಯಾವ ತಿಂಗಳಿಂದು ಅಂತ ಹೇಳಿ ನಾವು ಮಾತಾಡಲ್ಲ. ಸೊ ತುಂಬ ಜನಕ್ಕೆ ಯಾವ ಕಂತು ಅಂದರೆ ಎಷ್ಟನೇ ತಿಂಗಳು ಅಂತ ಹೇಳಿ ಗೊತ್ತಿರಲ್ಲ. ಸೊ ಮೊದಲು ನಾವು ಅದನ್ನು ತಿಳ್ಕೊಳ್ಳೋಣ. ಸೊ 17ನೇ ಕಂತು ಅಂದರೆ ಜನವರಿದು, 18ನೇ ಕಂತು ಅಂದರೆ ಫೆಬ್ರವರಿ, ಮತ್ತು 19ನೇ ಕಂತು ಅಂತ ಹೇಳಿದ್ರೆ ಮಾರ್ಚ್ದು. ಇಲ್ಲಿ ತನಕ ನಾವು 17 ಕಂತು ಅಂತಂದರೆ 34,000 ರೂಪಾಯಿಗಳನ್ನ ಎಲ್ಲ ಗೃಹಲಕ್ಷ್ಮಿಯ ಫಲಾನುಭವಿಗಳು ಪಡ್ಕೊಂಡಿದ್ದಾರೆ. ಸೊ ಇದೊಂದು ಬಿಗ್ ಅಮೌಂಟ್ ಅಂತಲೇ ಹೇಳ್ಬೋದು. 34,000 ನಾವು ಏನೂ ಮಾಡ್ದೇನೆ ನಮಗೆ ಸಿಗ್ತಾ ಇದೆ ಅಂತ ಹೇಳಿದರೆ ಅದೊಂದು ಬಿಗ್ ಅಮೌಂಟ್ನೇ ಅಂತಲೇ ಹೇಳ್ಬೋದು. ಸೊ 17 ಕಂತು ಹಣವನ್ನು ಎಲ್ಲರೂ ತೊಗೊಂಡಿದ್ದೀರಾ. 17ನೇ ಕಂತು ಅಂದರೆ ಜನವರಿ ತಿಂಗಳು. ಸೊ ಕೆಲವರು 17ನೇ ಕಂತು ಕೂಡ ನಮಗೆ ಬಂದಿಲ್ಲ ಅಂತ ಹೇಳ್ತಾರೆ. ಸೊ ಖಂಡಿತ ಬರುತ್ತೆ ಅವರಿಗೆ. ಡಿಸೆಂಬರ್ದು ಜನವರಿನಲ್ಲಿ, ಜನವರಿ ತಿಂಗಳದ್ದು ಫೆಬ್ರವರಿನಲ್ಲಿ, ಫೆಬ್ರವರಿ ತಿಂಗಳದ್ದು ಮಾರ್ಚ್ನಲ್ಲಿ ಈ ಥರ ಸರ್ಕಾರ ಹಣವನ್ನು ಹಾಕ್ತಾ ಬಂದಿದೆ ಗೃಹಲಕ್ಷ್ಮಿ ಯೋಜನೆದು. ಸೊ ಅದರ ಪ್ರಕಾರ ಈಗ ನಮಗೆ ಜನವರಿ ತಿಂಗಳಿಂದು ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಹಾಕಿದ್ದಾರೆ. ಹಾಗೆ ಫೆಬ್ರವರಿ ತಿಂಗಳಿಂದು ನಮಗೆ ಮಾರ್ಚ್ ತಿಂಗಳಲ್ಲಿ ಬರಬೇಕು ರೂಲ್ಸ್ ಪ್ರಕಾರ. ಆದರೆ ಇನ್ನೂ ಮಾರ್ಚ್ ಮುಗೀತಾ ಬಂತು, ಇನ್ನು ಫೆಬ್ರವರಿ ತಿಂಗಳಿಂದ ಅಂದರೆ 18ನೇ ಕಂತು ಎಲ್ಲರ ಅಕೌಂಟಿಗೆ ಬರಲಿಲ್ಲ. ಆಲ್ಮೋಸ್ಟ್ ಅಲ್ಲಿ ಯಾರ ಅಕೌಂಟಿಗೂ ಬರಲಿಲ್ಲ. ಸೊ ಇದ್ರ ಪ್ರಕಾರ 18ನೇ ಕಂತು ಅಂದರೆ ಫೆಬ್ರವರಿದು ಈ ತಿಂಗಳು ಮಾರ್ಚಲ್ಲಿ ಹಾಕ್ತಾರೆ ಅಂತ ಅಂದ್ಕೊಂಡಿದ್ದೀರಾ. ಹಬ್ಬದೊಳಗೆ ಹಣ ಬಂದರೆ ಒಳ್ಳೆಯದು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀರಾ. ಆದರೆ ಇಲ್ಲ ಫ್ರೆಂಡ್ಸ್, ಸ್ವತಃ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಇವತ್ತು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ, March end financial year end ಆಗಿರೋದ್ರಿಂದ ಹಣಕಾಸಿನ ಲೆಕ್ಕಾಚಾರಕ್ಕೆ ಇದು ವರ್ಷದ ಕೊನೆ. ಆದ್ದರಿಂದ ನಾವು ಏಪ್ರಿಲ್ನಲ್ಲಿ ಅಂದರೆ 18 ಮತ್ತು 19ನೇ ಎರಡೂ ಕಂತಿನ ಹಣವನ್ನು ಏಪ್ರಿಲ್ನಲ್ಲಿ ಜಮಾ ಮಾಡ್ತೀವಿ, ಅಲ್ಲಿವರೆಗೂ ಹಾಕಲ್ಲ ಅಂತ ಹೇಳಿ ತಿಳಿಸಿದ್ದಾರೆ. ಅಂದರೆ ಮಾರ್ಚ್ 31ನೇ ತಾರೀಕು ಒಳಗೇ ನಾವು ಎಲ್ಲ ಹಣಕಾಸಿನ ಲೆಕ್ಕಾಚಾರವನ್ನು ಗೌರ್ಮೆಂಟ್ಗೆ ಕೊಡಬೇಕಾಗಿರೋದ್ರಿಂದ ನಮಗೆ ಫೆಬ್ರವರಿ ತಿಂಗಳಿಂದ ಹಣವನ್ನು ಈ ಒಂದು ಮಾರ್ಚ್ ತಿಂಗಳಲ್ಲಿ ಹಾಕೋಕ್ಕಾಗ್ತಾ ಇಲ್ಲ. ಸೊ ಏಪ್ರಿಲ್ ಅಂದರೆ ಮಾರ್ಚ್ 31 ಮುಗಿದ ತಕ್ಷಣ ಏಪ್ರಿಲ್ನಲ್ಲಿ ನಾವು ನಿಮಗೆ ಫೆಬ್ರವರಿದು ಮತ್ತು ಮಾರ್ಚ್ದು ಎರಡೂ ಕಂತಿನ ಹಣವನ್ನು ಜಮಾ ಮಾಡ್ತೀವಿ. ಸೊ ಅಲ್ಲಿವರೆಗೂ ಆಗಲ್ಲ ಅಂತ ಹೇಳಿ ಸ್ಪಷ್ಟೀಕರಣವನ್ನು ನೀಡಿದ್ದಾರೆ. ಯಾರೆಲ್ಲ ಗೃಹಲಕ್ಷ್ಮಿಯ 18 ಮತ್ತು 19ನೇ ಕಂತಿನ ಹಣವನ್ನು ವೆಯ್ಟ್ ಮಾಡ್ತಾಯಿದ್ರು ಅವ್ರಿಗೆಲ್ಲ ಈ ವಿಡಿಯೋದ ಮೂಲಕ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಹಬ್ಬಕ್ಕೆ 18ನೇ ಕಂತಿನ ಹಣ ಸಿಗ್ತಾ ಇಲ್ಲ, ಬಟ್ ಏಪ್ರಿಲ್ನಲ್ಲಿ 100% ಹಾಕ್ತಾರೆ. ಇನ್ನು ಕೆಲವರು 17ನೇ ಕಂತಿನ ಹಣವೇ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಆಲ್ಮೋಸ್ಟ್ ಆಲ್ 17ನೇ ಕಂತಿನ ಹಣವನ್ನು ಎಲ್ಲರಿಗೂ ಹಾಕಿದ್ದಾರೆ. ಪೆಂಡಿಂಗ್ ಇರೋರಿಗೆ ಕೂಡ 100% ಹಾಕ್ತಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಫೈನಾನ್ಷಿಯಲ್ ಇಯರ್ ಎಂಡ್ ಆಗಿರೋದ್ರಿಂದ ಫೈನಾನ್ಷಿಯಲ್ ಡೀಟೇಲ್ಸ್ ಎಲ್ಲ ಗೌರ್ಮೆಂಟಿಗೆ ಅವರು ಮಾರ್ಚ್ 31ನೇ ತಾರೀಕು ಒಳಗಡೆನೇ ಕೊಡಬೇಕಾಗಿರೋದ್ರಿಂದ ಈ ಒಂದು ಬಾಕಿ ಹಣವನ್ನು, ಅಂದರೆ 17ನೇ ಕಂತಿನ ಹಣವನ್ನು ಶೋರ್ ಹಾಕ್ತಾರೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.